ಭಾರತೀಯರೇ, ಸ್ವಚ್ಛತೆ ಇರಲಿ, ಸ್ಯಾನಿಟೈಸರ್, ಮಾಸ್ಕ್ ಬಳಸಲು ಮರೆಯದಿರಿ. ಮನುಷ್ಯನ ಜೀವ ಹಿಂಡಲು ಬಂದೇ ಬಿಡ್ತು ಮತ್ತೊಂದು ವೈರಸ್. HMPV ಏನಿದು ಹೊಸ ವೈರಸ್? ಡೆನ್ಮಾರ್ಕಲ್ಲಿತ್ತಂತೆ ಕೋವಿಡ್ ಕಾಲದಲ್ಲೇ. ಇದರ ಕುಟುಂಬ ಮೂವಿರಿಡೆ ವೈರಸ್. HMPV ತಂದಿಡಲಿದೆ ಉಸಿರಾಟಕ್ಕೆ ಆಪತ್ತು. ಸೀನಿದಾಗ, ಕೆಮ್ಮಿದಾಗ ಪಟಾರನೆ ಹರಡುವ ವೈರಸ್ ಇದು. ವಾರಗಟ್ಟಲೆ ವೈರಸ್ ಸೋಂಕಿನ ಬಾಧೆ. ಪೋಷಕರೇ ಎಚ್ಚರ, 14ರೊಳಗಿನ ಮಕ್ಕಳೇ ಈ ವೈರಸ್ಸಿಗೆ ಬಲು ಪ್ರೀತಿ. ಕೈ ಕುಲುಕದಿರಿ, ಸೋಂಕಿತರ ಸಂಪರ್ಕದಿಂದ ಇರ್ರಿ ದೂರ. ಆತಂಕ ಬೇಡ, ಇರಲಿ ಎಚ್ಚರ.
ಪ್ರೇಕ್ಷಕರೇ ಪ್ರಣಾಮ, ಇದು ನಿಮ್ಮ ವಿಶ್ವ ಪ್ಲಸ್ ಟಿವಿ. ವೀಕ್ಷಕರೇ, ಇಡೀ ವಿಶ್ವವನ್ನೇ ಸ್ತಬ್ಧಗೊಳಿಸಿದ್ದ ಕೊರೋನಾ ಸೋಂಕಿನ ಜನ್ಮಸ್ಥಳ ಚೀನಾದಲ್ಲಿ ಮತ್ತೊಮ್ಮೆ ಹೊಸ ವೈರಸ್ HMPV ಸೋಂಕು ವ್ಯಾಪಕವಾಗಿ ಹಬ್ತಾ ಇದೆ. ಅಷ್ಟು ಸಾಲದೆಂಬಂತೆ ಈ ಹೊಸ ವೈರಸ್ ಈಗ ಚೀನಾದ ಹೊಸಲು ದಾಟಿ ಅದರ ನೆರೆಹೊರೆಯ ಹಾಂಗ್ಕಾಂಗ್ ಮತ್ತು ಜಪಾನ್ಗೂ ಲಗ್ಗೆ ಇಟ್ಟು ತನ್ನ ಸರ್ಕಸ್ ಶುರು ಮಾಡಿದೆ. ದಿನೇ ದಿನೇ ಭಾರೀ ಪ್ರಮಾಣದಲ್ಲಿ ವ್ಯಾಪಿಸುತ್ತಿದೆ ಎಂಬ ಸುದ್ದಿಗೆ ಶರವೇಗ ಬಂದಿದೆ. ಸದ್ಯದ ಸಂದರ್ಭದಲ್ಲಿ ಚಳಿಯ ಕೊರತೆ ಚೀನಾದಲ್ಲಿ ಹಾಂಗ್ಕಾಂಗ್ ಮತ್ತು ಜಪಾನ್ನಲ್ಲಿ ತೀವ್ರತೆಯನ್ನು ಪಡೆಯುತ್ತಿದೆ. ಈ ಬದಲಾವಣೆಯಿಂದಾಗಿ ಮುಂದಿನ ದಿನಗಳಲ್ಲಿ HMPV virus ಇನ್ನಷ್ಟು ವ್ಯಾಪಕತೆ ಪಡೆದುಕೊಳ್ಳುವ ಆತಂಕ ಕೂಡ ಎದುರಾಗಿದೆ. ಕೋವಿಡ್-19 ಕೊರೋನಾ ವೈರಸ್ ಮಾದರಿಯ ಈ ಹ್ಯೂಮನ್ ಮೆಟಾ ನ್ಯೂಮೋ ವೈರಸ್ HMPV ಸೋಂಕಿಗೆ ಚೀನಾದಲ್ಲಿ ಹೆಚ್ಚು ಜನರು ಬಳಲುತ್ತಾ ಇದ್ದಾರೆ. ಸೋಂಕಿತರ ನಿಖರವಾದ ಸಂಖ್ಯೆಯನ್ನ ಚೀನಾ ಬಹಿರಂಗವಾಗಿ ಹೇಳುತ್ತಿಲ್ಲವಾದರೂ ಇಲ್ಲಿ ಲಕ್ಷಾಂತರ ಜನರು ವೈರಸ್ನ ಬಾಧೆಯಿಂದ ಸಮರೋಪಾದಿಯಲ್ಲಿ ಆಸ್ಪತ್ರೆಗೂ ದಾಖಲಾಗ್ತಿದ್ದಾರೆ. ಈ ಮಾಹಿತಿ ಅಲ್ಲಿಯ ಮಾಧ್ಯಮಗಳಿಂದ ವರದಿಯಾಗಿ ಎಲ್ಲೆಲ್ಲೂ ಸ್ಪ್ರೆಡ್ ಆಗ್ತಾ ಇದೆ. ಚೀನಾದಲ್ಲಿ ಹುಟ್ಟಿಕೊಂಡಿರುವ HMPV ಹೊಸ ವೈರಸ್ ಜೊತೆ ಜೊತೆಗೆ ಅಲ್ಲಿ ಮತ್ತೊಮ್ಮೆ ಕೋವಿಡ್-19 ವೈರಸ್ನ ಸೋಂಕು ಕೂಡ ಕಾಣಿಸಿಕೊಂಡಿದೆ. ಚೀನಾದಲ್ಲಿ ಈ ಸೋಂಕು ಹರಡುತ್ತಾ ಭಾರಿ ಆತಂಕವನ್ನೇ ಹುಟ್ಟುಹಾಕಿರುವಾಗಲೇ ಜಪಾನ್ ಮತ್ತು ಹಾಂಗ್ಕಾಂಗ್ ದೇಶಗಳಲ್ಲಿ HMPV ವೈರಸ್ನ ಸೋಂಕು ಭಾರಿ ಪ್ರಮಾಣದಲ್ಲಿ ವ್ಯಾಪಿಸುತ್ತಿರುವ ಸುದ್ದಿ ಕೂಡ ಹೊರಬಂದಿದೆ. ಒಂದೇ ವಾರದಲ್ಲಿ ಅಂದರೆ 2024ರ ಡಿಸೆಂಬರ್ 15ರವರೆಗೆ ಜಪಾನ್ನಲ್ಲಿ 94,259 ಜನ ಸೋಂಕಿತರಾಗಿದ್ದಾರೆ. ಈ ಲೆಕ್ಕಾಚಾರದ ಜೊತೆಗೆ ಸದ್ಯ 7,18,000 ಮಂದಿ ಸೋಂಕಿಗೆ ಒಟ್ಟಾರೆ ಒಳಗಾಗಿರುವ ಸಂಖ್ಯೆಯ ಪ್ರಮಾಣ ಬಂದು ನಿಂತಿದೆ. ಸದ್ಯ ಇಲ್ಲಿ ಕೂಡ ಚಳಿಗಾಲವಾದ್ದರಿಂದ ಸೋಂಕಿನ ಪ್ರಮಾಣ ಇನ್ನಷ್ಟು ವ್ಯಾಪಕತೆ ಪಡೆಯುವ ಆತಂಕವಿದೆ. ಜಪಾನ್ ಬ್ರಾಡ್ಕಾಸ್ಟಿಂಗ್ ಕಾರ್ಪೊರೇಷನ್ ಮಾಧ್ಯಮವು ಈ ವಿವರಗಳನ್ನು ದಾಖಲಿಸಿ ವರದಿ ಮಾಡಿದೆ. ಚೀನಾ ದೇಶದ ನೆರೆಯ ಮತ್ತೊಂದು ದೇಶ ಹಾಂಗ್ಕಾಂಗ್ನಲ್ಲೂ HMPV virus ವ್ಯಾಪಿಸಿದೆ. ಚೀನಾ ಹಾಗೂ ಜಪಾನ್ ದೇಶಗಳನ್ನು ಹೋಲಿಸಿದರೆ ಹೀಗಿದ್ದರೂ ಹಾಂಗ್ಕಾಂಗ್ ದೇಶದಲ್ಲಿ ಈಗಾಗಲೇ ಸಾವಿರಾರು ಜನ HMPV ವೈರಾಣುವನ್ನ ಎದುರಿಸುತ್ತಿದ್ದಾರೆ. ಏನಿದು ಸೋಂಕು? ಪ್ರೇಕ್ಷಕರೇ, ಈ HMPV ಅಂದ್ರೆ ಹ್ಯೂಮನ್ ಮೆಟಾ ನ್ಯೂಮೋ ವೈರಸ್ ಅಂತ ಇದರ ಹೆಸರು. ಕೋವಿಡ್-19 ಕೊರೋನಾ ವೈರಾಣುವಿನಂತೆ ಈ HMPV virus ಜನ್ಮಸ್ಥಳವೂ ಕೂಡ ಆರೋಗ್ಯದ ವಿಚಾರದಲ್ಲಿ ಜಗತ್ತನ್ನೇ ತಲ್ಲಣಗೊಳಿಸಿದ್ದ ಕೊರೋನಾ ವೈರಸ್ನಂತೆ ಈ ಹೊಸ ವೈರಸ್ HMPV ಕೂಡ ಮನುಷ್ಯರ ಉಸಿರಾಟದ ಸಮಸ್ಯೆಗೆ ಕಾರಣವಾಗುವ ವೈರಸ್. ಈ ಹೊಸ ವೈರಸ್ ಎಲ್ಲಾ ವಯಸ್ಸಿನವರಲ್ಲೂ ಕಾಣಿಸಿಕೊಳ್ಳಬಹುದಾಗಿದೆ. ಆದರೆ ಪ್ರಮುಖವಾಗಿ ಈ ಹೆಚ್ಚಿನ ಪ್ರಮಾಣದಲ್ಲಿ ಈ ವೈರಸ್ ಮಕ್ಕಳು ಮತ್ತು ವೃದ್ಧರಲ್ಲಿ ಸದ್ಯದ ಮಟ್ಟದಲ್ಲಿ ಕಾಣಿಸಿಕೊಂಡಿದೆ. ರೋಗ ನಿರೋಧಕ ಶಕ್ತಿ ಯಾರಲ್ಲಿ ಕಡಿಮೆ ಇದೆಯೋ ಅಂಥವರನ್ನು ಮಾತ್ರ ಹೊಸ HMPV ವೈರಸ್ನ ಸೋಂಕು ಅತಿಯಾಗಿ ಬಾಧಿಸಲಿದೆ. HMPV ಹರಡುವುದು ಹೇಗೆ? ವೀಕ್ಷಕರೇ, ನಾವು ಕೆಮ್ಮುವಾಗ ಅಥವಾ ಸೀನುವಾಗ ಹೊರಬರುವ ಕಣಗಳಿಂದಲೇ ಈ HMPV ವೈರಸ್ನ ಸೋಂಕು ಹರಡಲಿದೆ. ಕಲುಷಿತ ವಾತಾವರಣದಲ್ಲಿ ನಮ್ಮನ್ನು ನಾವು ತೆರೆದುಕೊಳ್ಳುವುದರಿಂದ ಮತ್ತು ಸೋಂಕಿತರ ಸಂಪರ್ಕದಿಂದ ಹೊಸ ವೈರಸ್ಗೆ ತುತ್ತಾಗಬೇಕಾಗುತ್ತದೆ. ಸೋಂಕಿತರ ಕೈ ಕುಲುಕಿದಾಗ, ಸೋಂಕಿತರ ಮೂಗು, ಕೈ, ಬಾಯಿ ಹಾಗೂ ಕಣ್ಣುಗಳನ್ನು ಮುಟ್ಟಿದಾಗ ಈ ರಾಕ್ಷಸಿ ಸೋಂಕು ಇನ್ನೊಬ್ಬರಿಗೆ ಹರಡುತ್ತದೆ. ಈ HMPV ಲಕ್ಷಣಗಳು ಏನು? ವೀಕ್ಷಕರೇ, HMPV ಸೋಂಕಿತರಲ್ಲಿ ಜ್ವರ, ಕೆಮ್ಮು, ಶೀತ, ಮೂಗು ಕಟ್ಟುವುದು ಹಾಗೂ ಉಸಿರಾಟದ ಬಾಧೆ ಇರಲಿದೆ. ಅಂದು ಕಾಡಿದ ಹೆಮ್ಮಾರಿ ಕೊರೋನಾ ಮಾದರಿಯ ಸೌಮ್ಯ ಲಕ್ಷಣಗಳೇ ಈ ಹೊಸ HMPV ಸೋಂಕಿಗೂ ಸಿಂಪ್ಟಮ್ಸ್ ಆಗಲಿದೆ. ಒಂದೊಮ್ಮೆ ಸೋಂಕು ತೀವ್ರತೆ ಪಡೆದುಕೊಂಡರೆ ಅಂಥವರಲ್ಲಿ ನಿಮೋನಿಯಾ ಅಥವಾ ಬ್ರಾಂಕೈಟಿಸ್ ಎದುರಾಗಲಿದೆ. HMPV ಸೋಂಕು 3ರಿಂದ 6 ದಿನ ಬಾಧಿಸಲಿದೆ. ಈ HMPV ಸೋಂಕಿಗೆ ತಡೆಗೋಡೆ ಹೇಗೆ? ಚೀನಿಯರು ಆರೋಗ್ಯ ಬಾಧೆ ತರುವ ಮತ್ತೊಂದು ವೈರಸ್ ಜಗತ್ತಿಗೆ ಗಿಫ್ಟ್ ಆಗಿ ಕೊಡ್ತಾ ಇದ್ದಾರೆ. ಈ ಗಿಫ್ಟ್ ನಿರಾಕರಿಸುವುದು ನಮ್ಮ ನಿಮ್ಮೆಲ್ಲರ ಸಂಕಲ್ಪವಾಗಬೇಕು. ಹೇಗೆ ಅಂದ್ರೆ, ಸೋಂಕನ್ನ ಗಟ್ಟಿತನದಿಂದ ಎದುರಿಸಿ ಗೆಲ್ಲಲು ಎಲ್ಲರೂ ಶಪಥ ಮಾಡಬೇಕು. ಆ ಶಪಥ ಏನು ಅಂತಂದ್ರೆ, ನಮ್ಮ ಕೈಗಳನ್ನು ಆಗಾಗ ಸೋಪು ಅಥವಾ ಸ್ಯಾನಿಟೈಸರ್ನಿಂದ ತೊಳೆಯುತ್ತಿರಬೇಕು. ಯಾವ ಕಾರಣಕ್ಕೂ ಕೈ ತೊಳೆಯದೆ ಮುಖ ಮುಟ್ಟುವುದು ಬೇಡ. ಮಾಸ್ಕ್ ಧರಿಸಬೇಕು. ಸ್ವಚ್ಛತೆಗೆ ಆದ್ಯತೆ ನೀಡಬೇಕು. ದಿನನಿತ್ಯ ಬಳಸುವ ವಸ್ತುಗಳನ್ನು ಆಗಾಗ ಸ್ವಚ್ಛಗೊಳಿಸಬೇಕು. ಜ್ವರ, ಕೆಮ್ಮು, ಶೀತ ಎದುರಿಸುವವರಿಂದ ಅಂತರ ಕಾಯ್ದುಕೊಳ್ಳಬೇಕು. ಚೀನಾದಲ್ಲಿ HMPV ವೈರಸ್ನಿಂದ ಈಗಾಗಲೇ ಲಕ್ಷಾಂತರ ಜನ ಬಾಧಿತರಾಗಿದ್ದಾರೆ. ಅವರು ಚಿಕಿತ್ಸೆ ಬಯಸಿ ಆಸ್ಪತ್ರೆಗೆ ತಲುಪಿದರೆ ಅವರಿಗೆ ಆಸ್ಪತ್ರೆಗಳಲ್ಲಿ ಹಾಸಿಗೆಗಳೇ ಲಭ್ಯವಿಲ್ಲ. ಆ ಪರಿ ಪ್ರಮಾಣದಲ್ಲಿ ಚೀನಿ ಆಸ್ಪತ್ರೆಗಳು ಈ ಸೋಂಕಿತರಿಂದ ಹೌಸ್ಫುಲ್ ಸ್ಥಿತಿಗೆ ತಲುಪಿವೆ. ಆದರೂ ಚೀನಾ ಸರ್ಕಾರ ಅಧಿಕೃತವಾಗಿ ಈ ಸೋಂಕಿನ ಬಗ್ಗೆ ಹೇಳಿಕೆ ಕೊಟ್ಟಿಲ್ಲ. WHO ಕೂಡ ಈ ಬೆಳವಣಿಗೆ ಬಗ್ಗೆ ಆರೋಗ್ಯ ತುರ್ತು ಪರಿಸ್ಥಿತಿಯನ್ನ ಘೋಷಿಸಿಲ್ಲ ಬಿಡಿ. ಭಾರತದ ವಿಚಾರ ಮಾತನಾಡುವುದಾದರೆ, HMPV ಸೋಂಕಿನ ಬಗ್ಗೆ ಯಾವುದೇ ಭೀತಿಗೆ ಒಳಗಾಗುವ ಅಗತ್ಯವಿಲ್ಲವೆಂದು ಕೇಂದ್ರ ಆರೋಗ್ಯ ಸೇವೆಗಳ ಮಹಾನಿರ್ದೇಶನಾಲಯ ಭಾರತೀಯರಿಗೆ ಧೈರ್ಯದ ಮಾತು ಹೇಳಿದೆ. ಸಾಮಾನ್ಯವಾಗಿ ದೇಶದಲ್ಲಿ ಕಾಣುವ ಉಸಿರಾಟ ಸೋಂಕುಗಳಿಗೆ ಸಂಬಂಧಿಸಿದ ಮಾಹಿತಿಯನ್ನ ಡಿಜಿಎಚ್ಎಸ್ ಕಲೆ ಹಾಕಿದೆ. 2024ರ ಡಿಸೆಂಬರ್ ತನಕ ಸೋಂಕಿನ ಪ್ರಮಾಣದಲ್ಲಿ ಏರಿಕೆ ಕಂಡಿಲ್ಲ. ಜನರು ಯಾವುದೇ ಕಾರಣಕ್ಕೂ ಈ ಹೊಸ ಸೋಂಕಿನ ಬಗ್ಗೆ ಭೀತಿ ಪಡುವ ಅಗತ್ಯವಿಲ್ಲ, ಎಚ್ಚರಿಕೆಯಿಂದ ಇರಬೇಕು ಎಂದು ಡಿಜಿಎಚ್ಎಸ್ ಸೂಚನೆಯನ್ನು ಹೊರಪ್ರಕಟಿಸಿದೆ. ವಿದೇಶಿ ಪ್ರವಾಸಿಗರು ಚೀನಾ ದೇಶಕ್ಕೆ ಬರಲು ಏನೂ ಅಡ್ಡಿ ಇಲ್ಲ ಎಂದು HMPV ಸೋಂಕು ವ್ಯಾಪಕತೆ ಪಡೆಯುತ್ತಿರುವಾಗಲೂ ಜಾಣ ಮಾತನಾಡಿ ವಿಶ್ವ ಸಮುದಾಯದ ಮುಂದೆ ಜಾರಿಕೊಳ್ಳುವ ವರ್ತನೆ ತೋರುತ್ತಿದೆ ಜಿನ್ಪಿಂಗ್ ಸರ್ಕಾರ. ಕೋವಿಡ್-19 ಕರೋನಾ ವೈರಾಣುವಿನಂತೆ HMPV ಹೆಮ್ಮಾರಿಯಾಗಿ ಹರಡಿ ರಾಶಿ ರಾಶಿ ಜನರನ್ನ ಬಲಿ ಪಡೆಯದಿರಲಿ. ಹಾಗಾಗಬಾರದು ಎಂತಾದರೆ ಮತ್ತು ಈ ಹೊಸ ವೈರಾಣುವಿನಿಂದ ಮಾನವರೆಲ್ಲ ಬಚಾವ್ ಆಗಬೇಕಾದರೆ ಸರ್ಕಾರ, ಆರೋಗ್ಯ ಇಲಾಖೆಗಳ ಜೊತೆಗೆ ಪ್ರತಿಯೊಬ್ಬ ವ್ಯಕ್ತಿ ಹಾಗೂ ಆರೋಗ್ಯದ ಬಗ್ಗೆ ಎಚ್ಚರಿಕೆ ವಹಿಸಬೇಕಾಗಿದೆ. News report, Vishwaplus TV.
ವಿಶ್ವ ಪ್ಲಸ್, ಜನಹಿತಕ್ಕಿದು ಜ್ಞಾನದ ಜಾಲ.